ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Malakamma Prakash Madabavi ಅಂತ. ನಾನೊಬ್ಬಳು ವೆಲ್ನೆಸ್ ಕೋಚ್. ಮೂರು ವರ್ಷದಿಂದ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಬದಲಾವಣೆ ಬಗ್ಗೆ ಕಲಿತಾ ಇದ್ದೀನಿ ಮತ್ತು ಸುಮಾರು ಜನರನ್ನು ಕಲಿಸ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ ಥೈರಾಯ್ಡ್ ಸಮಸ್ಯೆ ಯಾವ ರೀತಿ ಬರ್ತದೆ ಮತ್ತು ಅದರ ಲಕ್ಷಣ ಏನು ಅನ್ನೋದು ತಿಳ್ಕೊಳ್ಳೊಮ್ಮೆ. ಥೈರಾಯ್ಡ್ ಸಮಸ್ಯೆ ಅತಿಯಾದ ಉಪ್ಪು ಸೇವನೆಯಿಂದ ಬರ್ತದೆ, ಆಮೇಲೆ ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ ಆಗೋದ್ರಿಂದ ಬರ್ತದೆ, ಆಮೇಲೆ ಇದ್ರ ತಂಪು ಪಾನೀಯಗಳು ಕುಡಿಯೋದ್ರಿಂದ ಬರ್ತದೆ, ಜಂಕ್ ಫುಡ್ಸ್ಗಳು ತಿನ್ನೋದ್ರಿಂದ ಬರ್ತದೆ. ಒಟ್ಟಾರೆ ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲದ ಕಾರಣ ಥೈರಾಯ್ಡ್ ಸಮಸ್ಯೆ ಬರ್ತದೆ. ಇದರಿಂದ ಲಕ್ಷಣ ಏನಪ್ಪ ಅಂದ್ರೆ ಒಟ್ಟು ಒಮ್ಮಿಂದೊಮ್ಮೆಲೆ ನಮ್ಮ ತೂಕ ಹೆಚ್ಚಾಗ್ತದೆ, ಒಮ್ಮಿಂದೊಮ್ಮೆಲೆ ನಮ್ಮ ಮುಟ್ಟಿನೊಳಗೆ ಸಮಸ್ಯೆ ಆಗ್ತದೆ, ಮುಟ್ಟಿನೊಳಗೆ ಏರಿಳಿತ ಆಗ್ತದೆ, ಸ್ನಾಯುಗಳು ಬ್ಯಾನ್ ಆಗ್ತವೆ, ಕೀಲು ಬ್ಯಾನ್ ಆಗ್ತವೆ, ಗಂಟಲು ಬೇನೆ ಬರ್ತದೆ, ಗಂಟಲಿನ ಕೆಳಗಡೆ ಊದ್ಕೊಂಡಂಗೆ ಆಗ್ತದೆ. ಈ ಇತ್ತೀಚಿನ ದಿನಗಳಲ್ಲಿ ಗಂಟಲು ಕ್ಯಾನ್ಸರ್ ಅಂತ ಬರ್ತಾ ಇದೆ. ಇವೆಲ್ಲದಕ್ಕೂ ಮುಖ್ಯ ಕಾರಣ ಥೈರಾಯ್ಡ್ ಸಮಸ್ಯೆಯ ಲಕ್ಷಣಗಳಂತ ಅನ್ಬೋದು. ಈ ಥೈರಾಯ್ಡ್ ಸಮಸ್ಯೆ ಹೋಗಲಾಡಿಸ್ಬೇಕಂದ್ರೆ ಇಂದೇ ಕರೆ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ದವರಿಗೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.